Hey guys, ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಅಡ್ವಾನ್ಸ್ ವಿಶಸ್ ಹೇಳ್ತಾ ಇವತ್ತೊಂದು ಸೂಪರ್ ಡೂಪರ್ ವಿಡಿಯೋ ಜೊತೆಗೆ ಬಂದಿದ್ದೀನಿ. ಹೌದು ಫ್ರೆಂಡ್ಸ್, ಚಿಕ್ಕಪೇಟೆಯಲ್ಲಿರುವಂಥ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ ಹೊಸ ಹೊಸ ಆಫರ್ಸ್ ಬಿಟ್ಟಿದ್ದಾರೆ. ₹250ಯಿಂದ ಬರೀ ₹1000 ಒಳಗಡೆ ಎಷ್ಟು ಒಳ್ಳೆ ಕಲೆಕ್ಷನ್ಸ್ ಕೊಡ್ಬೋದು ಅಷ್ಟು ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ ಕೊಟ್ಟಿದ್ದಾರೆ. ವಿಡಿಯೋನ ಫುಲ್ಲಾಗಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಸೂಪರ್ ಡೂಪರ್ ಅಲ್ಲೇ ಅಮೇಸಿಂಗ್ ಕಲೆಕ್ಷನ್ಸ್ ಅಂತ ಹೇಳ್ಬೋದು. 2025ಕ್ಕೆ ಹೊಸ ಹೊಸ ವೆರೈಟೀಸ್ ಬಂದಿದೆ ಅಂತ ಹೇಳಿದ್ರು. ಸೊ ವಿಡಿಯೋನ ಫುಲ್ಲಾಗಿ ನೋಡುವಾಗಲೇ ನಿಮಗೂ ಐಡಿಯಾ ಬಂದಿರುತ್ತೆ, ನೋಡಿ. ಸರ್ ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್, ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನಮ್ಮದು ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು Bengaluru Chickpet Rajatha Complex. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಈಗ ಬರ್ತಕ್ಕಂಥ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನ ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ. ಜೊತೆಗೆ ನಮ್ಮ ವಿಡಿಯೋನ ನಮ್ಮ ಕಸ್ಟಮರ್ ನಾನು ರಿಕ್ವೆಸ್ಟ್ಲಿ ಕೇಳ್ಕೊತೀನಿ, ದಯವಿಟ್ಟು ಎಂಡಿಂಗ್ ವರ್ಗೂ ನೋಡಿ ವಿಡಿಯೋನ.
ಎಸ್,
ಎಂಡಿಂಗ್ ವರ್ಗೂ ವಿಡಿಯೋ ನೋಡಿದ್ರೆ ನಿಮ್ಗೆ ನಮ್ಮಲ್ಲಿ ಬರ್ತಕ್ಕಂಥ ವೆರೈಟೀಸ್ ಡಿಸೈನ್ಸ್ಗಳು ಗೊತ್ತಾಗುತ್ತೆ.
ಹಾ,
ಜೊತೆಗೆ ನೀವು ಇಲ್ಲಿ ಚಿಕ್ಕಪೇಟೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ರೋಡ್ ಉದ್ದಕ್ಕೂ ಕರೆ ಹಿಡಿತಾರೆ. ಜೊತೆಗೆ ನಮ್ಮ ಜೊತೆ ಎಂಟ್ರಿ ಆಗಿ ಮೆಟ್ಲತ್ತ ಸ್ಪಾಟ್ ಅಲ್ಲಿ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ಆ ಮೆಟ್ಲು ಸ್ಪಾಟ್ ಅಲ್ಲಿ ನಮ್ಮ ಶಾಪ್ ಬರಲ್ಲ, ಸ್ವಲ್ಪ ಮೆಟ್ಲತ್ತಿ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತೊಗೊಂಡ್ರೆ ನಮ್ಮ ಶಾಪ್ ನೀಟಾಗಿ ಕ್ಲೀನ್ ಆಗಿ ಕಾಣುತ್ತೆ. ದಯವಿಟ್ಟು ಬನ್ನಿ. ನಿಮ್ಗೂ ಇನ್ನೇನಾದ್ರು ಕನ್ಫ್ಯೂಷನ್ ಆಯ್ತಾ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿ ಕಳ್ಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ದಯವಿಟ್ಟು ಸ್ಕಿಪ್ ಮಾಡದೆ ಫುಲ್ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ ನಮಗೆ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಎಸ್ ಸರ್,
ಮೇಡಮ್ ನೋಡಿ, ಈಗ ನಾನು ನಿಮಗೆ ತೋರ್ಸೋನೆ 250 ರುಪೀಸ್ ರೇಂಜ್ ಅಲ್ಲಿ ಈ ಸಲ ನೀವು ಹೊಸ ವರ್ಷಕ್ಕೆ ಹೊಸ ಕಲೆಕ್ಷನ್ ಕೊಡ್ತಾ ಇದೀನಿ.
ಹೊಸ ವರ್ಷಕ್ಕೆ ಹೊಸ ಕಲೆಕ್ಷನ್ಸ್.
ಅಂದ್ರೆ ಕಂಪ್ಲೀಟ್ಲಿ ಡಿಫರೆಂಟ್.
ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, 2025ಕ್ಕೆ ಅಂತ ಅಂದ್ಬಿಟ್ಟು ನಮ್ಮ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅವರು ಬ್ರ್ಯಾಂಡ್ ನ್ಯೂ ಕಲೆಕ್ಷನ್ಸ್ ಗಳನ್ನ ತಗೊಂಡ್ ಬಂದಿದ್ದಾರೆ.
ಹೌದು
ಇದೆಲ್ಲ ಬಂದ್ಬಿಟ್ಟು ಬರೀ ನಿಮಗೆ 250 ರೇಂಜ್ ಅಲ್ಲಿ ಸಿಕ್ಬಿಡುತ್ತೆ, ಓಕೆನಾ? ಬರೀ ₹250. ಸೊ ಯಾರಿಗಾದ್ರೂ ಬೇಕು ಅಂದ್ರೆ ಡೆಫಿನೆಟ್ ಆಗಿ ಸ್ಟೋರ್ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಕೊಳ್ಳಿ. ಈ ಸತಿ ಸಂಕ್ರಾಂತಿ ಹಬ್ಬಕ್ಕೆ ಅಂದ್ಬಿಟ್ಟು ಹೊಸ ಹೊಸ ಕಲೆಕ್ಷನ್ಸ್ ಗಳೆಲ್ಲ ಬಂದಿದೆ.
ನೋಡಿ ಮೇಡಮ್, ಪೀಕಾಕ್ ಡಿಸೈನ್ 250 ರುಪೀಸ್ ಅಲ್ಲಿ ಇಷ್ಟು ಸೂಪರ್ ಆಗಿರ್ತಕ್ಕಂಥ ವೆರೈಟಿ ನೀವು ನೋಡ್ಬೋದು. ಬಂದು ಕ್ವಾಲಿಟಿನ ಟಚ್ ಮಾಡಿ ಫೀಲ್ ಮಾಡಿ ಖುಷಿ ಖುಷಿಲಿ ತಗೊಂಡೋಗಿ. ವಿತ್ ಕಾಂಟ್ರಾಸ್ಟ್ ಕೂಡ ಬರುತ್ತೆ. ಬಹಳ ಎಕ್ಸ್ಕ್ಲೂಸಿವ್ ಆಗಿದೆ ಸಾರಿ, ವೆರೈಟಿ ಕೂಡ ಬಹಳ ಲೇಟೆಸ್ಟ್ ಆಗಿ ಬರುತ್ತೆ. ತುಂಬಾನೇ ಚೆನ್ನಾಗಿದೆ ಮೇಡಮ್ ಸಾರೀಸ್ ನೋಡಿ.
Yes sir.
Peacock design beautiful saris ನೋಡಿ
So friends, ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಇದು ಜಸ್ಟ್ ಸ್ಯಾಂಪಲ್ಸ್ ಆಗಿರುತ್ತೆ. ಇದಲ್ಲದೆ ಫುಲ್ ಸೆಟ್ಟೇ ಇದೆ. ನಿಮ್ಗೆ ಯಾರು ಬೇಕಾದ್ರೂ ಯಾವ ಡಿಸೈನ್ ಅಲ್ಲಿ ಬೇಕಾದ್ರೂ ಎಷ್ಟು ಕಲರ್ಸ್ ಕಾಂಬಿನೇಷನ್ಸ್ ಬೇಕಾದ್ರೂ ಬಂದು ಪರ್ಚೇಸ್. ಏನ್ ಸರ್ ನೋಡ್ತಾ ಇದ್ರಾ?
ಮೇಡಮ್. ಈ ಸಲ ಒಂದು ಹೊಸ ಕಲೆಕ್ಷನ್ 2025ಗೆ ನ್ಯೂ ಕಲೆಕ್ಷನ್ ಬಂದಿದೆ.
ಹಾ, ಹೌದ್ರಾ?
ಬರೀ 370 ರೂಪಾಯಿ ಮೇಡಮ್.
Super sir.
370 ರೂಪಾಯಿ ಸಖತ್ತಾಗಿದೆ ಕ್ವಾಲಿಟಿ ಡಿಸೈನು.
ಹಾ
ನಾನು ಪ್ರತಿ ಸಲನೂ 370 ರೂಪಾಯಿ ಸೀರೆ ಕೊಡ್ತಾ ಇದೆ, ಬಟ್ ಈ ಸಲ ಕೊಡ್ತಾರ ವೆರೈಟಿ ಅಂತೂ ಬಹಳ ಚೆನ್ನಾಗಿದೆ ಮೇಡಮ್, ಲೇಟೆಸ್ಟ್ ಆಗಿದೆ.
ಹಾ, ನಿಜವಾಗ್ಲೂ ಸಖತ್ತಾಗಿದೆ ಸರ್, ನನಗೂ ಇಷ್ಟ ಆಯ್ತು.
ಹೌದು ಮೇಡಮ್, ಹೌದು ನೋಡಿ, 370 ರೂಪಾಯಿಗೆ ಬ್ಯೂಟಿಫುಲ್ ಐಟಮ್ ಮೇಡಮ್.
ಹಾ,
ಸಖತ್ತಾಗಿದೆ ಸಾರಿ, ಲೇಟೆಸ್ಟ್ ಆಗಿದೆ ನೋಡಿ.
ಎಸ್. ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, 370, 370 ರೂಪಾಯಿಗೆ ಬ್ಯೂಟಿಫುಲ್ ಆಗಿರುವಂತ ಸೀರೆಗಳು, ಲೇಟೆಸ್ಟ್ ಕಲೆಕ್ಷನ್ಸ್.
ಒಂದಕ್ಕಿಂತ ಒಂದು ಸೂಪರ್ ನೋಡಿ.
ಯಾರಿಗಾದ್ರೂ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸೂಪರ್ ಆಗಿದೆ ಇದು ವೆರೈಟೀಸ್, ನನಗೆ ತುಂಬಾ ಇಷ್ಟ ಆಯ್ತು.
ಪಿಕಾಕ್ ನೋಡಿ ಮೇಡಮ್, ಬರೀ 370 ರೂಪಾಯಿಗೆ ಎಂತ ಕ್ವಾಲಿಟಿ ಐಟಮ್ ನೋಡಿ ಮೇಡಮ್. ಎಲ್ಲ ಬಂದು 370 ರೂಪಾಯಿ.
ಎಸ್, 370 ರೂಪಾಯಿಗೆ ಈ ವೆರೈಟೀಸ್ ನಿಮಗೆ ಬೇಕಾ? ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನಾನು ನಿಮಗೆ ಕೊಡ್ತಾ ಇದ್ದೀನಿ ಒಂದು linen print saree, beautiful saree, linen saree, pure linen ಬರುತ್ತೆ ಕ್ಲಾತ್. ಬೆಲೆ ಬರೀ 450 ರೂಪಾಯಿ ಮೇಡಮ್.
450. Super sir.
450 rupees. ತುಂಬಾನೇ ಒಳ್ಳೆ ಕ್ವಾಲಿಟಿ, ಬ್ಯೂಟಿಫುಲ್ ಆಗಿದೆ. ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಚೆನ್ನಾಗಿ ಬರುತ್ತೆ. ಎಲ್ಲ ನ್ಯೂ ಶೇಡ್ಸ್.
ಆಕ್ಚುಲ್ ಆಗಿ ನಿಮ್ಮ ಹತ್ರ ವೆರೈಟೀಸ್ ತುಂಬಾ ಹೊಸದಾಗೆ ಮಾಡ್ತಾ ಇದ್ರ ಸರ್.
Yes madam,
ಏನೋ ವಿಡಿಯೋ ಮಾಡ್ಬೇಕಲ್ಲ ಆತರ ಅಂದ್ಬಿಟ್ಟು ಕೊಡೋದು ಅದೆಲ್ಲ ಇಲ್ಲ, ಪ್ರತಿ ಸರಿ ನೋಡ್ತೀರಾ?
ಖಂಡಿತವಾಗಿ ಇಲ್ಲ ಮೇಡಮ್. ನನಗೆ ಹೌದು, ಇವತ್ತು ಊಟ ಮಾಡ್ತಾ ಇದೀವಿ ಅಂದ್ರೆ ನಮ್ ಕಸ್ಟಮರ್ಸೇ ಕಾರಣ.
ಹೌದು,
ಅವ್ರಿಗೆ ನಾನು ಏನೋ ಬೇಕಾ ಬಿಟ್ಟು ಮಾಡಿ ಕಳ್ಸಿರೋದು ವ್ಯಾಲ್ಯೂನೇ ಇರಲ್ಲ ನನ್ಗೆ.
ವ್ಯಾಲ್ಯೂ ಇರೋದಿಲ್ಲ, ಕರೆಕ್ಟ್.
ಯಾಕಂದ್ರೆ ಅವ್ರ ಆಶೀರ್ವಾದ ಬೇಕು, ಆ ಉದ್ದೇಶ ಇಟ್ಕೊಂಡು ನಾನು ವಿಡಿಯೋ ಮಾಡೋದು.
ಹಾ ಹಾ
ಸುಮ್ನೆ ಏನೋ ವಿಡಿಯೋ ಕೊಟ್ಟೆ ಬಿಟ್ಟೆ ಆ ಲೆಕ್ಕಾಚಾರ ಅಲ್ಲ. ನಮಗೆ ಕಸ್ಟಮರ್ಸ್ ಹುಡ್ಕೊಂಡ್ ಬರ್ತಾ ಇದಾರೆ, ಹಾಗೆ ಬರ್ಲಿನ ಒಂದು ಉದ್ದೇಶದಿಂದ ಒಳ್ಳೊಳ್ಳೆ ಕ್ವಾಲಿಟಿ ಸಾರಿನ ನಾನು ನಿಮಗೆ ಕೊಡ್ತಾ ಇದ್ದೀನಿ.
ಎಸ್, ಸಂಕ್ರಾಂತಿ ಹಬ್ಬಕ್ಕೆ ಬೇಕಾಗಿರುವಂತ ಎಲ್ಲಾ ಕಲೆಕ್ಷನ್ಸ್ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ ಎಕ್ಸ್ಕ್ಲೂಸಿವ್ ಆಗಿ ಸಿಗ್ತಾ ಇದೆ. ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಆಮೇಲೆ ಇದ್ರ ಜೊತೆನಲ್ಲಿ ಮೇಡಮ್, ಈ ಸಲ ಈ 450 ರೂಪಾಯಿಂದ ನಿಮಗೆ 10% ಡಿಸ್ಕೌಂಟ್ ಕೂಡ ಸ್ಟಾರ್ಟ್ ಆಗುತ್ತೆ.
ಎಸ್,
ಎವ್ರಿ ಟೈಮ್ ಕೊಡ್ತಾ ಇದೀನಿ, ಅದು ರೆಗ್ಯುಲರ್ ಹಾಗೆ ಕಂಟಿನ್ಯೂಟಿ ಕೊಡ್ತಾ ಇದ್ದೀನಿ.
ಮಾಡ್ತಾ ಇದ್ರ?
10% ಡಿಸ್ಕೌಂಟ್, 10 ಸೀರೆ ಮೇಲೆ ತಗೊಂಡ್ರೆ 10% ಡಿಸ್ಕೌಂಟು, 25,000 ರೂಪಾಯಿ ಮೇಲೆ ಬಿಲ್ ಮಾಡ್ರೆ ಒಂದ್ ಸಾರಿ ಗಿಫ್ಟ್ ಕೂಡ ನಾನು ನಿಮಗೆ ಕೊಡ್ತಾ ಇದೀನಿ. ಬನ್ನಿ ಖರೀದಿ ಮಾಡಿ.
ಸೂಪರ್.
ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಒಂದು ಕಾಪರ್ ಬ್ರೊಕೆಡು. ಈ ಸಲ ಎಕ್ಸ್ಕ್ಲೂಸಿವ್ ಆಗಿ ಕೊಡ್ತೇನೆ ಕಾಪರ್ ಬ್ರೊಕೆಡು.
ಹಾ ಹಾ
ನಾರ್ಮಲ್ ಆಗಿಲ್ಲ ಡಿಸೈನ್ ಅಬ್ಸರ್ವ್ ಮಾಡ್ಬೋದು ನೀವು.
ಹಾ
ನಾನು ಎವ್ರಿ ಟೈಮ್ ಕೊಡೋದಕ್ಕೂ ಈ ಟೈಮ್ ಕೊಡ್ತಾ ಇರೋದಕ್ಕೂ ವ್ಯತ್ಯಾಸ ಅಬ್ಸರ್ವ್ ಮಾಡಿ. ಕ್ವಾಲಿಟಿ ಇನ್ನೂ ಸ್ವಲ್ಪ ಅಪ್ಪರ್ ಗ್ರೇಡ್ ಮಾಡಿದೀವಿ ನೋಡಿ,
ಎಸ್, ಅಪ್ಗ್ರೇಡ್ ಇರಬೇಕು ಸರ್, ಇಲ್ಲದೆ ಇದ್ರೆ ಜನಗಳಿಗೆ ಸೇಮ್ ಕಲೆಕ್ಷನ್ಸ್ ಅಂತ ಅನ್ಕೊಂಡ್ಬಿಡ್ತಾರೆ.
ಅಪ್ಗ್ರೇಡ್ ಮಾಡಿದೀವಿ. ಹೌದು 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 ಹೌದು. ಹಾಗಾಗಿ
ಫ್ರೆಂಡ್ಸ್, ನಾನು ನಿಮ್ಗೆ ಹೇಳ್ತೀನಿ ನೋಡ್ರಿ, ಒಂದ್ಸತಿ ಸ್ಟೋರ್ ವಿಸಿಟ್ ಮಾಡಿ, ನೀವು ಕ್ವಾಲಿಟಿನ ಬಂದು ಟಚ್ ಮಾಡಿ, ಆಮೇಲೆ ನಿಮ್ಗೆ ಗೊತ್ತಾಗುತ್ತೆ ಏನ್ ವೆರೈಟೀಸ್ ಇಲ್ಲಿ ಕೊಡ್ತಾ ಇದಾರೆ ಅಂತ.
ಎಸ್,
ಎಲ್ಲ ಬಂದ್ಬಿಟ್ಟು brand new collection, upgraded versions ಆಗಿರುತ್ತೆ. ಸೊ 500 ರೂಪಾಯಿ ಬೆಲೆ ಉಳ್ಳ ಈ ಸೀರೆಗಳು ಏನಾದ್ರು ನಿಮಗ್ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್.
ಬೆಲೆ 500 ರುಪೀಸ್ ಮೇಡಮ್.
ಕಟ್ಟೆ ಇವಾಗ ಬಿಸ್ತಾ ಇದ್ದೀರಾ?
ನೋಡಿ, ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ ಒಂದು ಬ್ಯೂಟಿಫುಲ್ ಐಟಮ್ ಮೇಡಮ್, ಸಖತ್ತಾಗಿದೆ. ಪ್ಲೈನು, ಒಂದ್ ಸೈಡ್ ಬಿಗ್ ಬಾರ್ಡರ್, ಒಂದ್ ಸೈಡ್ ಸ್ಮಾಲ್ ಬಾರ್ಡರ್ ಬರುತ್ತೆ. ಬೆಲೆ ಬರೀ 650 ರೂಪಾಯಿ ಮೇಡಮ್.
650.
650 ರೂಪಾಯಿ ಮೇಡಮ್. ತುಂಬಾಟಾಗಿದೆ madam saree. 650 rupees. Beautiful saree. Colour combinations ಅಂತೂ ಎಷ್ಟು ಬೇಕಾ ಸೆಲೆಕ್ಷನ್ ಸಿಕ್ಕತ್ತೆ ನೋಡಿ. ಒಂದೊಂದು ಕಲರ್ ಕೂಡ ಸಖತ್ತಾಗಿದೆ ನೋಡಿ. ಎಲ್ಲ ಬಂದು ನಿಮಗೆ 650 ರುಪೀಸ್ ಆಗಿರುತ್ತೆ.
ಎಸ್, 650 ರೇಂಜ್ ಉಳ್ಳ ಈ ಸೀರೆಗಳೇನಾದ್ರು ನಿಮಗೆ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. One of the super best amazing collections ಇದಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಪ್ಯಾಸ್ಟಲ್ ಕಲರ್ಸ್ ಇದೆ, ಡಾರ್ಕ್ ಕಲರ್ಸ್.
ನಾನು ನಿಮಗೆ ಒಂದು ಬ್ಯೂಟಿಫುಲ್ ಐಟಮ್, ಸಖತ್ತಾಗಿರೋ ಸಾರಿ ಬರೀ 750 ರೂಪಾಯಿನಲ್ಲಿ ಕೊಡ್ತೀನಿ. ಬನ್ನಿ ಖರೀದಿ ಮಾಡಿ. ಸಖತ್ತಾಗಿರೋ ಐಟಮ್, beautiful ಸಾರಿ, ಬನ್ನಿ ಖರೀದಿ ಮಾಡಿ.
Yes,
750 ರುಪೀಸ್ಗೆ silver brocade.
wow. So friends, ನೋಡ್ತಾ ಇದ್ರಲ್ಲ, 750 ರೂಪಾಯಿಗೆ ಸಿಲ್ವರ್ ಬ್ರೊಕೆಟ್ ಸ್ಯಾರೀಸ್ ಗಳನ್ನ ಕೊಡ್ತಾ ಇದ್ರೆ ಇದು ಲೈಕ್ ತುಂಬಾನೇ ಚೆನ್ನಾಗಿರುವಂತ ವೆರೈಟೀಸು, ಇವಾಗ ಟ್ರೆಂಡ್ ಅಲ್ಲಿ ಇರುವಂತ ಕಲೆಕ್ಷನ್ಸ್.
ಕಲರ್ಗಳು ನೋಡಿ ಮೇಡಮ್, ಒಂದೊಂದು ಕಲರ್
ಎಸ್, ನಾನು ಅದನ್ನ ಹೇಳಲೇಬೇಕು.
ಓಕೆ, ಈ ಕಲೆಕ್ಷನ್ಸ್ ಎಲ್ಲ ಯಾರಿಗಾದ್ರೂ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. One of the super best amazing collections ಇದಾಗಿರುತ್ತೆ.
ನೋಡಿ, ಕಲರ್ಸ್ಗಳು ಒಂದಕ್ಕಿಂತ ಒಂದು ಸಖತ್ತಾಗಿದೆ ಮೇಡಮ್ ಸಾರೀಸ್. ಎಲ್ಲ ಬಂದ್ರೆ ನಿಮಗೆ ₹750 ಆಗಿರುತ್ತೆ.
ಹಾ ಓಕೆ,
ಈಗ ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದೀನಿ ಒಂದು ಎಕ್ಸಲೆಂಟ್ ಆಗಿರ್ತದೆ lines with plain.
S,
Body ಒಂದ್ ಸೈಡ್ ಬಿಗ್ಗು, ಒಂದ್ ಸೈಡ್ ಬಾರ್ಡರ್ ಸ್ಮಾಲ್ ಬರುತ್ತೆ.
ಹೊಸ ವೆರೈಟಿ.
ನ್ಯೂ ವೆರೈಟಿ ಮೇಡಮ್, ಬಹಳ ಚೆನ್ನಾಗಿದೆ.
ನೀವು ಅಂಗಡಿಲಿ ಹೊಸ ವೆರೈಟಿ ಬಂದ್ರೆ ನನಗೆ ಫುಲ್ ಖುಷಿ ಆಗುತ್ತೆ.
ಹೌದು ಮೇಡಮ್, ಬೆಲೆ ಬರೀ ₹800 ಮೇಡಮ್ ಇದು.
800 ರೂಪಾಯಿ, ಸೂಪರ್.
800 ರೂಪಾಯಿ. ನೋಡಿ, ಕಲರ್ಸ್ಗಳು ನೋಡಿ madam ಇದು.
So exclusive collections of Shubhalakshmi Silks.
Yes madam,
ಇದಾದ್ಮೇಲೆ ನೀವು ಮಾರ್ಕೆಟ್ ಅಲ್ಲಿ ನೋಡ್ತೀರಾ ಈ ಕಲೆಕ್ಷನ್ಸ್ ಗಳನ್ನ. ಮೇನ್ ವಿಷಯ ಏನಪ್ಪಾ ಅಂದ್ರೆ ಶುಭಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ ಬರುವಂತ ಹೊಸ ವೆರೈಟಿ ಇಮಿಡಿಯೇಟ್ ಆಗಿ ನಮ್ಗೆ ವಿಡಿಯೋ ಆಗಿ ಅಪ್ಲೋಡ್ ಮಾಡ್ಬಿಡ್ತಾರೆ.
ಎಸ್ ಮೇಡಮ್, ಹೌದು,
ಸೊ ಅದು ಒಂದು ಬೆಸ್ಟ್ ವಿಷಯ. ಯೂಶಿಯಲಿ ನಿಮಗೆ ಸಿಗುವಂತ ಇವಾಗ ಮಾರ್ಕೆಟ್ ಅಲ್ಲಿ ಯಾವ್ದಾದ್ರು ಹೊಸ ಕಲೆಕ್ಷನ್ಸ್ ಬಂದಿದೆ ಅಂದ್ರೆ ನೀವು ಒಂದ್ಸತಿ ಶುಭಲಕ್ಷ್ಮಿ ಸಿಲ್ಕ್ಸ್ ವಿಡಿಯೋನ ಕೂಡ ಚೆಕ್ ಮಾಡ್ಬೋದು. ಬ್ರಾಂಡ್ ನ್ಯೂ ಕಲೆಕ್ಷನ್ಸ್, ಹೊಸ ವೆರೈಟೀಸ್ ಅಪ್ಡೇಟ್ಸ್ ಗಳೆಲ್ಲ ಮಾಡ್ತಾ ಇರ್ತಾರೆ.
100%
ಈ ಕಲೆಕ್ಷನ್ಸ್ ನೀವು ನೋಡ್ತಾ ಇದ್ರೆ ಇದ್ರ ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ 800 ರುಪೀಸ್ ಆಗಿರುತ್ತೆ. ಬೇಕು ಅಂದ್ರೆ ಈ ಸೀರೆಗಳನ್ನ ಕೂಡ ಬಂದು ಪರ್ಚೇಸ್.
ಮೇಡಮ್. ಈಗ ನೆಕ್ಸ್ಟ್ ನಾನು ನಿಮ್ಗೊಂದು ಮೀನಾ ಬ್ರೊಕೆಟ್ ಕೊಡ್ತಾ ಇದ್ದೀನಿ ವಿತ್ ಕಾಂಟ್ರಾಸ್ಟ್. ಇದು ಬಂದು ಮೀನಾ ಬ್ರೊಕೆಡ್ ಬ್ರೈಡಲ್ ಸಾರಿನೇ, ಬ್ರೈಡಲ್ ಉಡ್ಬೋದು ಸಾರಿ, ಅಷ್ಟು ಚೆನ್ನಾಗಿದೆ.
ಸೂಪರ್ ಆಗಿದೆಯೇ? ಹಾ, ಈ ಸತಿ ಸಂಕ್ರಾಂತಿ ಹಬ್ಬಕ್ಕೆ ಕೊಡೋದಕ್ಕೆಲ್ಲ ಬಾಗಿನ ಕೊಡ್ಲಿಕ್ಕೆಲ್ಲ ಕೂಡ ಸೂಪರ್ ಆಗಿರುತ್ತಲ್ಲ ಸರ್?
ಹೌದು ಮೇಡಮ್, ಎಲ್ಲ ಹೊಸ ಹೊಸ ಕಲೆಕ್ಷನ್ಸ್ ಸಖತ್ತಾಗಿದೆ. ಬೆಲೆ ಬರೀ ₹900 ಮೇಡಮ್, 900 ರುಪೀಸು.
ಹಾ ಹಾ
ಕಲರ್ಸ್ಗಳು ನೋಡಿ ಮೇಡಮ್, ಒಂದಕ್ಕಿಂತ ಒಂದು ಚೆನ್ನಾಗಿ ಬರುತ್ತೆ ಕಲರ್ಸ್ಗಳು, ಎಲ್ಲ ಹೊಸ ಹೊಸ ಕಲರ್ಸ್ಗಳು, ಎಲ್ಲ ಲೇಟೆಸ್ಟ್ ಆಗಿದೆ ಕಲರ್ಸ್ಗಳು.
ಹ್ಮ್ ಹ್ಮ್
New colours, new designs, pattern ಕೂಡ ಸಖತ್ತಾಗಿ ಬರುತ್ತೆ ನೋಡಿ ಮೇಡಮ್, ಎಲ್ಲ ಕಂಪ್ಲೀಟ್ ಲೇಟೆಸ್ಟ್.
ಹ್ಮ್ ಹ್ಮ್
900 ರುಪೀಸ್ಗೆ ಒಂದು ಎಕ್ಸ್ಕ್ಲೂಸಿವ್ ಪ್ಯಾಟರ್ನ್ ನೋಡಿ. ಅದ್ರ ಜೊತೆ ಅದೊಂದು ಚೆಕ್ಸು ಕೂಡ ಕೊಡ್ತಾ ಇದ್ದೀನಿ.
ಹ್ಮ್
ಇದು ಕೂಡ ನಿಮಗೆ 900 ರುಪೀಸೇ ಬರುತ್ತೆ
ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, 900 ರುಪೀಸ್ ರೇಂಜ್ ಅಲ್ಲಿ ಯಾರಿಗಾದ್ರು ಈ ಕಲೆಕ್ಷನ್ಸ್ ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್.
ಮೇಡಮ್. ಈಗ ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ ಒಂದು ಬ್ಯೂಟಿಫುಲ್ ಗ್ರ್ಯಾಂಡ್ ಸಾರಿ, ಬರೀ ನಿಮಗೆ 1000 ರುಪೀಸಲ್ಲಿ ಕೊಡ್ತಾ ಇದ್ದೀನಿ ಈ ಸಲ.
ಹಾ, ವಾವ್.
ಕಲರ್ಸ್ಗಳು ಅಬ್ಸರ್ವ್ ಮಾಡಿ ಮೇಡಮ್, ಒಂದಕ್ಕಿಂತ ಒಂದು ಸಖತ್ತ ಇದೆ, ಎಲ್ಲ ಕಲರ್ಸು ಲೇಟೆಸ್ಟ್ ಕಲರ್ಸ್. 1000 ರುಪೀಸ್ಗೆ ಸೂಪರ್ ವರ್ತಿ ಸಾರಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದು ಕ್ವಾಲಿಟಿ ವೈಸ್ ಅಂತೂ ಟಾಪ್ ನಾಚ್ ಆಗಿದೆ. Beautiful saris, 1000 rupees madam ಇದು. ನೋಡಿ, ಎಲ್ಲ ಒಂದಕ್ಕಿಂತ ಒಂದು ಸಖತ್ತಾಗಿದೆ ಮೇಡಮ್ ಇದು. Complete latest, 1000 rupees, beautiful sari.
Yes, so friends ನೋಡ್ತಾ ಇದ್ರಲ್ಲ, 1000 ರೂಪಾಯಿಗೆ ಎಷ್ಟು ಬ್ಯೂಟಿಫುಲ್ ಆಗಿರುವಂತ ಕಲೆಕ್ಷನ್ಸ್ ಅಂತ, ಎಷ್ಟು ಕಲರ್ಫುಲ್ ಆಗಿದೆ ನೋಡ್ರಿ. ಒಂದೊಂದು ಸೀರೆನು ಪಿಂಕ್ ಆಗ್ಲಿ, ಗ್ರೀನ್ ಆಗ್ಲಿ, ಬ್ಲೂ ಆಗ್ಲಿ, ಒಂಥರ ನಮ್ಗೆ ಎಂಗೇಜಿಂಗ್ ಆಗಿ ಕಾಣುತ್ತೆ ಕಲರ್ಸ್. ಇದು ಬೇಕಾದ್ರೆ ಈ ಸೀರೆಗಳನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ 250 ರೂಪಾಯಿಂದ ಸ್ಟಾರ್ಟ್ ಮಾಡಿ 1000 ರುಪೀಸ್ ಹೋಗೋಣ ಅಂದ್ರೆ 1000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ. ಮತ್ತೆ ಇನ್ನಷ್ಟು ವೆರೈಟೀಸ್ಗಳು, ಇನ್ನಷ್ಟು ಡಿಸೈನ್ಸ್ಗಳು ನಾಳೆ ಬರೋಣ ಅಂತ ಹೇಳ್ತಾ, ದಯವಿಟ್ಟು ನಮ್ಮ ಚಾನಲ್ನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಬಂದು ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much sir.